ದೇವೇಂದ್ರ, ದಿನೇ ದಿನೇ ನಿನ್ನ ಅಟ್ಟಹಾಸ ಮಿತಿ ಮೀರುತ್ತಿದೆ. ನಿನ್ನ ಅಟ್ಟಹಾಸವನ್ನು ಮಟ್ಟಿ ಹಾಕಿ ಹಣ ಬಂಗಾರ ಎಲ್ಲನೇ ದೋಚ್ಕೊಂಡು ಬಾಂಬೆಯಲ್ಲಿ ವಿಳಾಸ ಜೀವನ ಕಳೆಯೋದೆ ನನ್ನ ಒಳಸಂಚು. ಓ, ಬರ್ಬೇಕು ಬರ್ಬೇಕು ಭಾರತಿಯವರು, ದೇವೇಂದ್ರನ ಮಂಚದ ರಾಣಿ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನನ್ನು ದೂರ ದೂರು ಮಾಡಿ ಸತಿ ಶಿರೋಮಿಣಿ ದೇವೇಂದ್ರನ ಎತ್ತಿನ ಗಾಣವೆತ್ತಾಗಿದೆ ನಿನ್ನ ಜೀವನ. ಭಾರತಿ, ದೇವೇಂದ್ರನಿಂದ ಸಿಕ್ಕೋದು ನಿನಗೆ ವಿಲಾಸ ಜೀವನವಲ್ಲ, ನರಕ, ನರಕದ ಆದೆ.
ಪ್ರಕಾಶ್, ಏನ್ ಮಾತಾಡ್ತಾ ಇದ್ದೀರಾ ನೋಡಿ? ನನ್ನ ಮಾವನ ಬಗ್ಗೆ ಈ ರೀತಿ ಮಾತಾಡಿದ್ರೆ ನಾನು ನಂಬೋದಿಲ್ಲ.
ನಿನಗೆ ದೇವೇಂದ್ರ ಚರಿತ್ರೆ ಗೊತ್ತಿಲ್ಲ ಭಾರತಿ. ನೀನು ಅವನ್ ಮಾತಂತೆ ನಡೀತಾ ಇದೀಯ, ಅದಕ್ಕೆ ನಿನ್ನ ತಂದೆ ತಾಯಿನ ಮುಗಿಸಿಬಿಟ್ಟ. ನಂಬಲ್ಲ ಅಲ್ಲ, ಬೇಕಾದರೆ ತಕ ಈ ಫೋಟೋ.
ಅಯ್ಯೋ ದೇವ್ರೆ, ಆ ದೇವೇಂದ್ರನ ಮಾತು ಕೇಳಿ ದೇವ್ರಂತಿರೋ ಧರ್ಮಣ್ಣನ ಮನೆನ ನನ್ನ ಕೈಯಿಂದನೇ ನಾನೇ ಹಾಳು ಮಾಡ್ದೆ. ನನ್ನಂತ ಪಾಪಿ ಈ ಭೂಮಿ ಮೇಲೆ ಬದುಕಿರ್ಬಾರ್ದು.
ಬೇಡ ಭಾರತಿ, ಬೇಡ, ಜೀವನವನ್ನು ಅನಿವಾರ್ಯವಾಗಿ ಕಳೆದುಕೊಳ್ಳಬೇಡ.
ಹ್ಮ್ ಜೀವನದ ಹಾದಿನೇ ತಪ್ಪೋಗಿದೆ. ಪುನಃ ಸೃಷ್ಟಿಸುವ ಸಾಹಸ ನಿನ್ನಲ್ಲಿದ್ರೆ ಖಂಡಿತ ನಾನು ಬದುಕಬಲ್ಲೆ.
ಹಾಗಾದ್ರೆ ನಾನು ಹೇಳ್ದಂಗೆ ಕೇಳು. ಪ್ರೀತಿ ಪ್ರೇಮದ ನಟನೆಯಲ್ಲಿ ಆ ದೇವೇಂದ್ರನ ಕಥೆನೇ ಮುಗಿಸ್ಬಿಡು. ಆಮೇಲೆ ಎಲ್ಲಾದ್ರೂ ಜೀವನ ಸ್ಥಳೀಯ ಸಾರಿ ಹಣ ಬಂಗಾರ ದೋಚ್ಕೊಂಡು ವಿಲಾಸ ಜೀವನ ಕಳೆಯೋಣ.
ನಿಮ್ಮ ಮಾತಂತೆ ಮಾಡ್ತೀನಿ, ಆದ್ರೆ ನೀವು ನನಗೆ ಮೋಸ ಮಾಡಿ ನಡು ನೀರಲ್ಲಿ ಕೈ ಬಿಡಲ್ಲ ತಾನೆ?
ಭಾರತಿ, ನೀನು ತಿಳಿದುಕೊಂಡ ಹಾಗೆ ನಾನೇನು ಮತಿವನು ಮಾನವನಲ್ಲ. ಮಾತಿಗೆ ತಕ್ಕನ ತಪ್ಪಿ ನಡೆದರೆ ನನ್ನನ್ನ ಜೀವಂತವಾಗಿ ಸುಟ್ಟಾಕ್ಬಿಡು.
ಹೌದು, ನಿಮ್ಮ ಮಾತಲ್ಲೇ ನೀವೇನು ಅಂತ ನಾನು ಚೆನ್ನಾಗಿ ತಿಳ್ಕೊಂಡೆ. ಮೊದಲು ಆ ದೇವೇಂದ್ರ ಕತೆನ ಮುಗಿಸ್ಬೇಕು.
ಇದ್ರೆ ಇರ್ಬೇಕು ನಿನ್ನಂತ ಹೆಣ್ಣು. ಅಂತೂ ಭಾರತಿ ನನ್ನ ಪ್ರೇಮದ ಮನ ಮಾಡಿ.